ಗಾಳಿ ಆಂಜನೇಯ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಹೇಳೋದಾದ್ರು ಇಷ್ಟೇ, ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ತಮಗೆಲ್ಲ ಗೊತ್ತಿದೆ, ಪ್ರತಿ ಸರ್ತಿ ಸ್ವಲ್ಪ ಹೆಚ್ಚಿಗೆ ಮಳೆ ಬಂದ ಕೂಡಲೇ ಆ ಕಡೆಯಿಂದ ಬರ್ತಕ್ಕಂಥದ್ದು ಮಲ್ಲೇಶ್ವರದಿಂದ ಬರೋ ನೀರು, ಸ್ಯಾಂಕಿ ಟ್ಯಾಂಕಿಂದ ಬರೋ ನೀರು, ಈ ಕಡೆ ವೃಷಭಾವತಿಯಿಂದ ಬರೋ ನೀರು ಎಲ್ಲ ಸೇರಿ ಈ ರೋಡ್ ತುಂಬಾ ನೀರಿರೋದು ಮತ್ತೆ ಗಾಳಿ ಆಂಜನೇಯನಿಗೆ ನೀರು ತುಂಬಿಕೊಳ್ಳೋದು. ಏನೋ ಒಳ್ಳೆ ಮ- ಆ ಕಾಲದಲ್ಲೆಲ್ಲ ಏನ್ ಮಾಡ್ತಾ ಇದ್ರು ಹೇಳಿ? ದೇವಸ್ಥಾನ ಕಟ್ಟೋದು ಇಲ್ಲ ಬೆಟ್ಟದ ಮೇಲೆ ಕಟ್ತಾ ಇದ್ರು, ಇಲ್ಲ ನದಿ ತೀರದಲ್ಲಿ ಕಟ್ತಾ ಇದ್ರು. ಇದೆಲ್ಲ ನದಿ, ಈ ನದಿಗಳ ಪಕ್ಕದಲ್ಲಿ ನೀರು ಕಟ್ಟಿದ್ರು. ಯಾಕೆ ಹೇಳಿ? ನೀರಿಗೆ ಅನುಕೂಲ ಇರಲಿ ಅಂತ ಅಂದ್ಬಿಟ್ಟು. ಎಲ್ಲ ದೇವಸ್ಥಾನ ನೋಡ್ಕೊಂಡ್ ಬನ್ನಿ, ಎಲ್ಲೇ ನೋಡ್ಕೊಂಡ್ ಬಂದ್ರು ನದಿ ಪಕ್ಕದಲ್ಲೇ ದೇವಸ್ಥಾನ ಇರೋದು. ಈ ನದಿ ಹೋಗಿ ಏನಾಗಿದೆ ಇವಾಗ? ಏನಾಯ್ತು? ನದಿ ಎಲ್ಲ ಹೋಗಿ ಬೆಂಗಳೂರಲ್ಲಿ ಎಲ್ಲ ಅದೆಲ್ಲ ಮಾತಾಡೋದು ಬೇಡ, ಗಲೀಜಾಗಿದೆ, ಗೊತ್ತಾಯ್ತೇನಮ್ಮ? ಆ ನದಿ ನೀರು ನುಗ್ಗಿ ನುಗ್ಗಿದ್ರೆ ದೇವಸ್ಥಾನಕ್ಕೆ ಪರವಾಗಿಲ್ಲ ಅಲ್ಲ, ಸಂತೋಷ ಪಡ್ಬೋದಾಗಿತ್ತು. ನದಿ ನೀರು ಬದಲು ಬೇರೆ ನೀರೆಲ್ಲ ಬರ್ತಾ ಇದೆ. ಅದಕ್ಕೆ ಅದನ್ನು ತಪ್ಪಿಸೋಕೆ ಬಹಳ ಸತತ ಪ್ರಯತ್ನದಿಂದ ಸೆಂಟ್ರಲ್ ಗೌರ್ಮೆಂಟ್ ಅಮಿತ್ ಶಾ ಅವರು ಇದನ್ನ ಕ್ಲಿಯರ್ ಮಾಡಿಕೊಟ್ರು. ಅವ್ರ ಹತ್ರ ಒಂದು ವರ್ಷ ಇತ್ತು ಫೈಲು, ಅವರು ಕ್ಲಿಯರ್ ಮಾಡಿಕೊಟ್ರು. ಅವ್ರು ಕೊಟ್ಟಿರ್ತಕ್ಕಂಥ ಆ, ದುಡ್ಡಲ್ಲಿ N D N D M F ಏನಪ್ಪ, N D M F, National Disaster Management Fund ಅಂತ, ಇದು ಡಿಸಾಸ್ಟರ್ ಆಗ್ತದೆ ಅಂತೇಳಿ ಆ ಫಂಡಲ್ಲಿ ಅಮಿತ್ ಶಾ ಅವರು ಕೊಟ್ಟರು, ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವರು ಕೊಟ್ಟರು. ಸೇರಿಸಿ ಈ ರೀತಿ ಹದಿನೆಂಟು ಕೋಟಿ ರೂಪಾಯಿನಲ್ಲಿ ಈ ಕಾಲುವೆ ಬರ್ತದಲ್ಲ ಇಲ್ಲಿಂದ ವೃಷಭಾವತಿ, ಅದನ್ನ ಡೈರೆಕ್ಟ್ ಆಗಿ ದೇವಸ್ಥಾನದ ಎದುರುಗಡೆಯಿಂದ ತಗೊಂಡೋಗಿ ಅಲ್ಲಿ ಆ, ಇದಕ್ಕೆ ಬಿಡೋದು, ಕವಿಕಾ ಮುಂದೆಗಡೆ ಬಿಡೋದು ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ಆವಾಗ ನೀರಿನ ಪ್ರೆಷರ್ ಕಮ್ಮಿ ಆಗ್ತದೆ, ಇಬ್ರದ್ದು ಎರಡು ಕಡೆ ಕ್ಲಾಶ್ ಆಗಿ ನೀರು ಬರೋದು ಕಮ್ಮಿ ಆಗ್ತದೆ. ಆದ್ರೂ ಒಂದ್ ಸ ಒಂದ್ ಸಣ್ಣದ ಸಂಧಿ ಬಿಟ್ಟಿರ್ತೀವಿ, ಅಲ್ಲಿ ನೀರು ಹೋಗೋದು ಬಿಟ್ಟಿರ್ತೀವಿ. ಯಾಕೆಂದ್ರೆ ಎರಡು ಕಡೆ ಸಂಗಮ ಆಗಿ ಬರಲಿ ಅಂತ ಅಂದ್ಬಿಟ್ಟು ಒಂದು ಉದ್ದೇಶ ಇತ್ತು. ಅದರಿಂದ ಅಂತ ಒಂದು ಕಾರ್ಯನ ಕೈಗೊಂಡಿದ್ದೀವಿ. ಈಗ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್ ಎರಡೂ ಸಹಾಯದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರಿಂದ ನಮ್ಗೇನಪ್ಪ ಅಂದ್ರೆ ಗಾಳಿ ಆಂಜನೇಯನಿಗೆ ಒಳ್ಳೆ ನೀರು ಬಂದ್ರೆ ಪರವಾಗಿಲ್ಲ, ಗಲೀಜ್ ನೀರು ಬರಬಾರ್ದು ಅನ್ನೋದು ಒಳ್ಳೆ ಉದ್ದೇಶ ಅಷ್ಟೇ, ಗೊತ್ತಾಯ್ತಾ? ಅವಾಗ ನಮ್ಗೆ ಯಾವುದೇ ರೀತಿ ನಮಗೆ ಒಂದೊಂದ್ ಸರ್ತಿ ಹೆಚ್ಚಿಗೆ ಮಳೆ ಬಂದ ತಕ್ಷಣ ನಮ್ಗೆ ಟೆನ್ಷನ್ ಆಗ್ತದೆ. ಮನೆ ಅಲ್ಲೂ ಒಳಗಡೆ ಜನಕ್ಕೆಲ್ಲ ಕಳಿಸಿ ಪಂಪ್ ಇಟ್ಟು ನೀರು ಆಚೆ ತಳ್ಳಬೇಕು, ಇವೆಲ್ಲ ಇಲ್ವಾ ಗುರುಗಳ? ಅವಾಗ ಎಷ್ಟು ಬೇಜಾರಾಗ್ತದೆ ಪಾಪ, ಎಲ್ಲ ಕ್ಲೀನ್ ಮಾಡ್ಬೇಕು ಇವರು. ಆಂಜನೇಯನಿಗೆ ಗಲೀಜಾಯ್ತು ಅಂದ್ರೆ ಹೆಂಗೆ ಅಂತ ಒಂದು ಬೇಜಾರಿತ್ತು. ಅದನ್ನ ಕೊನೆ ಪಕ್ಷ ಇನ್ನು ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಈ ಕೆಲಸ ಮುಗೀತದೆ. ಮುಂದಿನ ಮಳೆ ಮಳೆಗಾಲ ಶುರುವಾಗೋದ್ರಲ್ಲಿ ಅಷ್ಟರೊಳಗೆ ಮಾಡಿ ಮುಗಿಸ್ಬಿಟ್ರೆ ಮುಂದಿನ ವರ್ಷದಿಂದ ಗಾಳಿ ಆಂಜನೇಯನಿಗೆ ಎಷ್ಟೇ ಮಳೆ ಬಂದರೂ ನೀರು ತುಂಬದೇ ಇರುವಂತ ಕೆಲಸ ಮಾಡಬೇಕು ಅನ್ನೋ ಒಳ್ಳೆ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಗಾಳಿ ಆಂಜನೇಯ ಅದಕ್ಕೆ ಆಶೀರ್ವಾದ ಮಾಡ್ತಾನೆ ಅಂತ ನಾನು, ಒಳ್ಳೆ ಬೇಗ ಬೇಗ ಕೆಲಸ ಮುಗಿಯೋದಕ್ಕೆ ಆಶೀರ್ವಾದ ಮಾಡ್ತಾನೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರಿಯಾ ಕೃಷ್ಣ ಅವರು ಇರ್ಬೋದು, ಇದಕ್ಕೆ ಮೇಯ್ನು ಪ್ರದೀಪ್ ಕೃಷ್ಣಪ್ಪ ಅವರು ಸುಮ್ಮನೆ ಬಹಳ ವರ್ಷದಿಂದ ಇದು ಐಡಿಯಾ ಕೊಡ್ತಾ ಇದ್ರು ಅವರು, ಮತ್ತೆ ನಮ್ಮ ಸ್ಟೇಜ್ ಮೇಲಿರ್ತಕ್ಕಂಥ ಮಣಿಯವರು ಮತ್ತು ರಾಮಾನುಜಾಚಾರ್ಯರು ಎಲ್ಲ. ರಾಮಾನುಜಾಚಾರ್ಯರಂತೂ ಬಹಳ ಸಂತೋಷ ಆಗಿದೆ ಅವ್ರಿಗೆ, ಅಲ್ವಾ ಗುರುಗಳೇ? ಅದರಿಂದ ನಾನು ಮಾತಾಡಾದ್ಮೇಲೆ ಅವರೇ ಎರಡು ಮಾತಾಡ್ತಾರೆ ಅಂತ ಕೇಳ್ಕೊಂಡು, ವೇದಿಕೆ ಮೇಲಿರ್ತಕ್ಕಂಥ ಮೋಹನ ಅಂತ ಎಲ್ಲ ನಮ್ಮ ರಾಮಣ್ಣ ಪ್ರತಿಯೊಬ್ಬರು, ನಮ್ಮ ಗೋಪಾಲ್ ಅವರು ಎಲ್ಲರಿಗೂ ಮತ್ತೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಗಾಳಿ ಆಂಜನೇಯನ ಆಶೀರ್ವಾದ ಸಿಗ್ಲಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಸಮಸ್ತ ದೂತ ವಿನುತಂ ಕಾಕಸ್ಥದೂತಂ ಭಜೆ. ಇಷ್ಟ ದೇವತೆಯಾಗಿರ್ತಕ್ಕಂತಹ ಶ್ರೀ ಗಾಳಿ ಆಂಜನೇಯ ಸ್ವಾಮಿಯ ಚರಣಾರವಿಂದಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಒಂದು ಭಾನುವಾರದ ಶುಭ ದಿವಸ, ಮಾರ್ಗಶೀರ್ಷ ಮಾಸದ ಮೂರನೇ ದಿವಸ ಎಷ್ಟು ಪವಿತ್ರವಾಗಿರೋ ಕಾರ್ಯ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಇಪ್ಪತ್ತು ವರ್ಷಗಳ ಪ್ರಾರ್ಥನೆ ನಮ್ಮ ಸನ್ಮಾನ್ಯರಲ್ಲಿ ಬಹಳಷ್ಟು ವರ್ಷಗಳ ನಾನು ಈ ಕಡೆ ಬಂದಾಗಲೆಲ್ಲ ಇಲ್ಲೂ ದೇವಸ್ಥಾನದಲ್ಲಿ ಮನವಿಯನ್ನು ಸಲ್ಲಿಸ್ತಾ ಇದ್ದೆ. ಹಾಗೆ ಅವ್ರ ಮನೆಗೆ ಹೋದಾಗ ಪ್ರತಿ ಸಾರಿಯೂ ಸಹ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೆ. ಯಾಕೆ ಅಂತ ಹೇಳಿದರೆ, ಇಪ್ಪತ್ತೈದು ವರ್ಷಗಳ ಹಿಂದೆ ಆ ನಮ್ಮ ದೇವರಿಗೆ ಯಾವುದೇ ರೀತಿಯ ನೀರು ಬರ್ತಾ ಇರಲಿಲ್ಲ. ಇಪ್ಪತ್ತೈದು ವರ್ಷಗಳಿಂದ ಈ ಕಡೆ ಆ ನೀರು ಬರೋದಕ್ಕೆ, ಆ ಗಲೀಜು ನೀರು ಬಂದಾಗಲಿಂದ ಮನಸ್ಸಿಗೆ ಬೇಸರ ಆಗ್ತಾ ಇತ್ತು. ಹಾಗಾಗಿ ನಮ್ಮ ಕೃಷ್ಣಪ್ಪನವರಿಗೆ ನಾನು ಪದೇ ಪದೇ ತೊಂದರೆ ಕೊಡ್ತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ, ಅವ್ರ ಮನಸ್ಸು ಮಾಡಿದ್ರೆ ಖಂಡಿತ ಈ ಕೆಲಸ ಆಗುತ್ತೆ ಅಂತ ಗೊತ್ತಿತ್ತು. ನಾನು ಹೋದಾಗಲೆಲ್ಲ ಅವ್ರನ್ನ ಕೇಳಿದಾಗ, ಆಗಲಿ ಮಾಡಿಕೊಡ್ತೀನಿ, ಸ್ವಲ್ಪ ತೊಂದರೆ ಆಗುತ್ತೆ, ಆಗ್ತಾ ಆಗ್ತಾ ಇದೆ, ಅದಕ್ಕೋಸ್ಕರ ಮುಂದಿನ ದಿವಸಗಳಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನಿನ್ನೆ ಈ ವಿಚಾರ ಗೊತ್ತಾದಾಗ ನಾನು ಮೊದಲು ಆಂಜನೇಯನಿಗೆ ನಮ್ಮ ಕೃಷ್ಣಪ್ಪನವರ ಪರವಾಗಿ ಮತ್ತು ಪ್ರಿಯಾಕೃಷ್ಣರವರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಭಕ್ತಿಯಿಂದ ನಮಸ್ಕಾರ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ದೇವರ ಕಾರ್ಯಗಳನ್ನು ಮಾಡಬೇಕಾದ್ರೆ ಸಂಸ್ಕಾರ ಇರ್ತಕ್ಕಂಥವ್ರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಆ ರೀತಿಯಾಗಿ ಅವರು ಮತ್ತೆ ಅವರ ಪುತ್ರರತ್ನ ಇದ್ದಾರೆ, ಗೋವಿಂದರಾಜನಗರದ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಪ್ರಿಯಕೃಷ್ಣ ಅವರು. ಅವರಿಗೂ ನಮ್ಮ ಆಂಜನೇಯನ ಮೇಲೆ ಬಹಳ ಗೌರವ, ಭಕ್ತಿ. ಈ ಕಡೆ ಬಂದಾಗಲೆಲ್ಲ ಆ ದೇವರನ್ನ ದರ್ಶನ ಮಾಡಿದ್ರೆ ಹೋಗೋದಿಲ್ಲ. ಆ ರೀತಿಯಾಗಿ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ದಾರೆ ನಮ್ಮ ಕೃಷ್ಣಪ್ಪನವರು. ಅದೇ ರೀತಿಯಾಗಿ ಅವರು ಮತ್ತೊಬ್ಬ ಪುತ್ರರತ್ನ ಪ್ರದೀಪ ಕೃಷ್ಣರವರು, ಅವರು ಸಹ ಈ ಒಂದು ಕಾಯಕದಲ್ಲೇ ತೊಡಗಿದ್ದಾರೆ. ಅವರಿಗೆ ನಮಗೆ ಸಹಾಯವನ್ನು ಮಾಡೋದಕ್ಕೇನೆ ಯಾವಾಗಲೂ ಯೋಚನೆ ಮಾಡ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಆಂಜನೇಯನಿಗೆ ಆ ಒಂದು ಕಲ್ಮಶವಾದ ನೀರು ತಾಗದೇ ಇರೋದಕ್ಕೆ ಇವತ್ತು ಒಳ್ಳೆಯ ಸಂಕಲ್ಪವನ್ನು ಮಾಡಿ ಈ ಒಂದು ಕಾರ್ಯವನ್ನ ಹಿಡಿದಿದ್ದಾರೆ. ಅದಕ್ಕೆ ಆ ಭಗವಂತ ಯಾವುದೇ ರೀತಿಯಾದ ತೊಂದರೆ ಕೊಡ್ದಿರ ನಿರ್ವಿಘ್ನವಾಗಿ ನಡೆಸಿಕೊಡ್ತಾನೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಆ ಆಂಜನೇಯ ಸ್ವಾಮಿಯ ಆಶೀರ್ವಾದ ನಮ್ಮ ಸನ್ಮಾನ್ಯ ಕೃಷ್ಣಪ್ಪನವರ ಮೇಲೆ ಮತ್ತು ಪ್ರಿಯಾಕೃಷ್ಣರವರ ಮೇಲೆ, ಈ ನಮ್ಮ ಭಾಗದ ಗ್ರಾಮಸ್ಥರು ಏನಿದ್ದಾರೆ ಅವರಿಗೆಲ್ಲ ಈ ಒಂದು ಮನಸ್ಸಿನಲ್ಲಿ ಬೇಸರ ಇತ್ತು. ಪ್ರತಿ ಸರಿ ಮಳೆ ಬಂದಾಗಲೂ ನನಗೆ ಕರೆ ಮಾಡಿ ಕೇಳೋರು, ಏನು ದೇವಸ್ಥಾನಕ್ಕೆ ನೀರು ಬಂದಿದ್ಯಾ ಅಂತ. ನಾನು ಮೊದಲು ನೀರು ಬಂದಾಗ ಮೊದಲು ಪ್ರಾರ್ಥನೆ ಮಾಡ್ತಾ ಇದ್ದಿದ್ದೆ ಕೃಷ್ಣಪ್ಪ ಅವ್ರನ್ನ.
ಪಾಪ ಅವರು ಎಲ್ಲರನ್ನು ಕರೆಸಿ ಆ ನೀರು ತೆಗೆಯೋದಕ್ಕೆ ಅವರು ಸಹ ನಮಗೆ ಸಹಕಾರವನ್ನು ಕೊಡ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಶಾಶ್ವತವಾದ ಈ ಪರಿಹಾರ ಏನಿದೆ, ಇದು ನಮಗೆ ತಲತಲಾಂತರದಿಂದ ಮುಂದೆ ನಿಂತಿರುವಂತಹ ಒಂದು ಕಾರ್ಯ. ಇಂಥ ಒಂದು ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಮತ್ತು ಅವರ ಕ್ಷೇತ್ರದ ಜನಗಳಿಗೆ ಆ ಆಂಜನೇಯ ಸ್ವಾಮಿಯ ಆಶೀರ್ವಾದ ನಿರಂತರವಾಗಿ ಇರಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಈ ಎರಡು ಮಾತನಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು.